ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಸಂಜೆ 4 ಗಂಟೆ ಟೈಮು. ಈ ಟೈಮಲ್ಲಿ ನಾವು ಕುಷ್ಟಗಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಕುಷ್ಟಗಿ ಹೊಸ ಬಸ್ ನಿಲ್ದಾಣ, ನ್ಯೂ ಬಸ್ ಸ್ಟ್ಯಾಂಡ ರೀಸೆಂಟ್ಲಿ ಆಗಿದೆ ಇದು. ಇದು ನಂದು ಇದು ಎರಡನೇ ಟೈಮ್ ಅನ್ಕೋತೀನಿ ಕುಷ್ಟಗಿ ಲಾಗ್ ಮಾಡ್ತಾ ಇರೋದು. ಆಲ್ರೆಡಿ ಹಿಂದೆ ಒಂದು ಟೈಮ್ ಮಾಡಿದ್ದೆ, ಅಂದರೆ ಅದು ಬೇರೆ ಟೈಮಲ್ಲಿ, ಅಂದರೆ ಬೆಳಗ್ಗೆ 11 ಗಂಟೆಗೆ ಮಾಡಿದ್ದೆ. ಇವಾಗ ಈಗ ಬಂದ್ಬಿಟ್ಟು ಸಂಜೆ 4 ಗಂಟೆ ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕುಷ್ಟಗಿ ಬಸ್ ನಿಲ್ದಾಣ. ಒಂದಿಷ್ಟು ಗಾಡಿಗಳು ಬರ್ತಾ ಇದ್ದಾವೆ, ಎಲ್ಲರೂ ಆಲ್ರೆಡಿ ಮೂವ್ ಆಗ್ತಾ ಇದ್ದಾವೆ. ನೋಡಿ, ಅಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಗಾಡಿ ನೋಡಿ, ಸಿಂಧನೂರು ವಿಜಯಪುರ ಗಾಡಿಯಲ್ಲಿ ಹೋಗ್ತಾ ಇರೋದು, ಮೂವ್ ಆಗ್ತದಲ್ಲ. ಸಿನ್ನೂರು, ತಾವರಗೆರೆ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ಅದಾಗಿ ಅಲ್ಲಿ bus ಸ್ಟ್ಯಾಂಡಿಗೆ ಸಾರಿ ಡಿಪೋನೇ ಪಕ್ಕದಲ್ಲಿರೋದು. ಡಿಪೋಗೆ ಒಂದು ಗಾಡಿ ಮೂವ್ ಆಗ್ತದೆ ಈ ಗಾಡಿ ಆಲ್ರೆಡಿ. ಯಾವುದೋ ಒಂದು BS6 ಗಾಡಿ ಅದು. ಮೋಸ್ಟ್ಲಿ ಯಾವುದೋ ಒಂದು ವಿಲೇಜಿಗೆ ಹೋಗಿ ಬಂದಿರಬೇಕು ಇವಾಗ ಅಲ್ಲಿ ಗ್ರಾಮಾಂತರ ಸಾರಿಗೆ. ಇವಾಗ ಮತ್ತೆ ಬಂದು ಅಲ್ಲಿಂದ ಬೆಂಗಳೂರು ಮೂವ್ ಆಗುತ್ತೆ ಗಾಡಿ ಅದು. ಆಮೇಲೆ ಇಲ್ಲಿ ನೋಡಿ, ಮುಂದೆ ಕಾಣಿಸ್ತಾ ಒಂದು ಲಾಂಗ್ ರೂಟ್ ಗಾಡಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ರಾಯಬಾಗ್ ಡಿಪೋ ಗಾಡಿ ಇದು. ಮಿರಜ್ ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮಿರಜ್ ಹೊಸಪೇಟೆ ಮುಂದೆ ಕಾಣಿಸ್ತಾ ಇರೋದು. ಮಿರಜ್, ಕಾಗವಾಡ, ಹತ್ತಣಿ, ತಿಕೋಟ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. BS4 ಗಾಡಿ ಇದು, ಆಜಾದ್ ಬಿಡಿ ಬಿಡಿ ಗಾಡಿ. ಚಿಕ್ಕೋಡಿ ಇವಾಗ ರಾಯಬಾಗ್ ಡಿಪೋ ಗಾಡಿ ನೋಡಿ. 4 ಗಂಟೆ ಟೈಮು, ಈ ಟೈಮಲ್ಲಿ ಗಾಡಿ ಇರೋದು ಇದು ಕುಷ್ಟಗಿ ಬಸ್ ನಿಲ್ದಾಣ. ಅದಾಗಿ ಇಲ್ಲಿ ಮುಂದೆ ಒಂದು ಕಾಣಿಸ್ತಾ ಸಿಂಧನೂರು ರಾಮದುರ್ಗ ಒಂದು ಬಸ್ ಇದೆ. ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ಫ್ರೆಂಡ್ಸ್ ಗಾಡಿ ಇದು, ಮೊದಲು ಇರಲಿಲ್ಲ. ರೀಸೆಂಟ್ಲಿ ರಾಮದುರ್ಗ ಡಿಪೋದಿಂದ 2 ರೂಟ್ ಸ್ಟಾರ್ಟ್ ಆಗಿದೆ. ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಬಂಟು ಸಿಂಧನೂರು ತಾವರಗೆರೆ ಕುಷ್ಟಗಿ ಗಾಡಿ ನೋಡಿ. ಅಲ್ಲಿ ಇವಾಗ ಮಂತ್ರಾಲಯದಿಂದ ಬಂದಿದೆ ಫ್ರೆಂಡ್ಸ್ ಗಾಡಿ ಅದು, ಮಂತ್ರಾಲಯ ಕುಷ್ಟಗಿ ಅಂತೇಳಿ. ಮಂತ್ರಾಲಯದಿಂದ ಬಂದು ರಿಟರ್ನ್ ಹೋಗ್ಬೇಕಾದ್ರೆ ಇವಾಗ ಸಿಂಧನೂರು ಬೋರ್ಡ್ ಹಾಕೊಂಡು ಹೋಗ್ತಾರೆ ನೋಡಿ. ಸಿಂಧನೂರು ಡಿಪೋ ಅಂತ ಅಪಟ ಆಗುತ್ತೆ ಅಲ್ಲಿ ಹೋಗ್ತಾರೆ ಗಾಡಿ. BS4 ಗಾಡಿ ಅದನ್ನು ಇಲ್ಲಿರೋ ಗಾಡಿ. ಸಿಂಧನೂರು ಬದಾಮಿ ರಾಮದುರ್ಗ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಇದು ಸಿಂಧನೂರು, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ,
ಕನಸನ್ನು ಸಾಕಾರಗೊಳಿಸಲು karnataka ಸರ್ಕಾರದ
ಬಾದಾಮಿ, ಕುಳಗೇರಿ ಕ್ರಾಸ್, ರಾಮದುರ್ಗ ನೋಡಿ. ರಾಮದುರ್ಗ ಡಿಪೋ ಅಂತ ಅಪಟ ಆಗ್ತಾರೆ ಫ್ರೆಂಡ್ಸ್ ಗಾಡಿ ಇದು. ಸಿಂಧನೂರು ಬದಾಮಿ ರಾಮದುರ್ಗ ಗಾಡಿ ಇಲ್ಲಿ ಮುಂದೆ ಇರೋ ಗಾಡಿ. ರೀಸೆಂಟ್ಲಿ ಒಂದು 2-3 ಮಂತ್ ಆಯ್ತು ಗಾಡಿ ಸ್ಟಾರ್ಟ್ ಆಗಿ ಗಾಡಿ. ಅದೇ ಇಲ್ಲಿ ನಾನ್ ಸ್ಟಾಪ್ ಗಾಡಿ ಒಂದಿದೆ ಇಲ್ಲಿ, ಕುಷ್ಟಗಿ ಸಿಂಧನೂರು ಗಾಡಿ, ತಡೆರಹಿತ ಗಾಡಿ ನೋಡಿ. ಕುಷ್ಟಗಿ ತಾವರಗೆರೆ ಸಿಂಧನೂರು ಗಾಡಿ ಇದು. ಸಿಂಧನೂರು ಡಿಪೋ ಇಂದ ಅಪಟ ಆಗುತ್ತೆ. ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಇರೋದು. BS6 ಗಾಡಿ, ಫ್ರಂಟ್ ಡೋರ್ ಗಾಡಿ ನೋಡಿ. ಸಿಂಧನೂರು ಡಿಪೋ ಇಂದ ಅಪಟ. ಕುಷ್ಟಗಿ ತಾವರಗೆರೆ ಸಿಂಧನೂರು ನಾನ್ ಸ್ಟಾಪ್ ಗಾಡಿ. ಸಂಜೆ ಟೈಮ್ ಅಲ್ವಾ ಫ್ರೆಂಡ್ಸ್, ಗಾಡಿಗಳು ಇದ್ದಾವೆ ಸುಮಾರಾಗಿ. ಅಲ್ಲಿ BS2 ಗಾಡಿ ನೋಡಿ ಎಲ್ಲ ಕಾಣಿಸ್ತಾ ಇರೋದು. ಮಳೆ ಒಂದು ಬರ್ತಾ ಇದೆ, ಗಾಡಿ ಮುಂದೆ ಹೋಗೋಕೆ ಆಗ್ತಾಯಿಲ್ಲ. ಹಾಗಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗಿಂದನೇ ಲಾಗ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಬರ್ತಾ ಇರೋದು ಕುಷ್ಟಗಿ ಗಂಗಾವತಿ ಗಾಡಿ ನೋಡಿ. ಅದು ಕುಷ್ಟಗಿ ಡಿಪೋ ಅಂತ ಬಡ ಫ್ರೆಂಡ್ಸ್ ಗಾಡಿ ಹೋಗ್ತದೆ. ಕುಷ್ಟಗಿ ಗಂಗಾವತಿ ಗಾಡಿ ಅದು ಇಲ್ಲಿ ಬರ್ತಾ ಇರೋದು. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಸಿಂದಗಿ ಗಾಡಿ ನೋಡಿ. ಈ ಪರಮಾನಂದ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ, BS6 decoration ಗಾಡಿ ಇದು.
ಹೊಸಪೇಟೆ, ಇಳಕಲ್ಲು, ಮುದ್ದೇಬಿಹಾಳ, ಸಿಂದಗಿ ವಾಯ ನೋಡಿ. ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ್, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ ಗಾಡಿ ನೋಡಿ ಕಾಣಿಸ್ತಾರೆ ಗಾಡಿ. BS6 ಗಾಡಿ, ಶ್ರೀ ಪರಮಾನಂದ ಎಕ್ಸ್ಪ್ರೆಸ್, ಹೊಸಪೇಟೆ ಸಿಂದಗಿ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಷ್ಟಗಿ ಹನುಮಸಾಗರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಕುಷ್ಟಗಿ ಹನುಮಸಾಗರ, ಕುಷ್ಟಗಿ ಡಿಪೋ, ಗ್ರಾಮಾಂತರ ಸಾರಿಗೆ. ಕುಷ್ಟಗಿ ಹನುಮಸಾಗರ ಬದಾಮಿ ಗಾಡಿ ನೋಡಿ. ಕುಷ್ಟಗಿ ಹನುಮಸಾಗರ ಬದಾಮಿ ಗಾಡಿ ನೋಡಿ, ಗ್ರಾಮಾಂತರ ಬ್ಲ್ಯಾಕ್ ಬೋರ್ಡ್ ಗಾಡಿ, ರೂರಲ್ ಸರ್, BS3 ಗಾಡಿ, KMS body build ಗಾಡಿ, ಕುಷ್ಟಗಿ ಡಿಪೋ, ಕುಷ್ಟಗಿ ಹನುಮಸಾಗರ ಬದಾಮಿ. ನೋಡಿ bus ಸ್ಟ್ಯಾಂಡ್ ಯಾವ ಥರ ಇದೆ ಅಂತೇಳಿ. ಸುತ್ತ ಅಂದರೆ ನಾಲ್ಕು ಅಂಚೌಕ ಆಕಾರದಲ್ಲಿ ಬರೋ bus ಸ್ಟ್ಯಾಂಡ್ ಇದು. ಸೆಂಟ್ರಲ್ಲಿ ಮಾತ್ರ ಫುಲ್ಲು ಓಪನ್ ಆಗಿ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಮಳೆ ನೀರು ಬಂದರು ಇದಾಗಿ ಒಂದು ಅಡ್ಡಾಡೋದಕ್ಕೆ ಅದು ಚೆನ್ನಾಗಿದೆ bus ಸ್ಟ್ಯಾಂಡ್. ಈ ಥರ bus ಸ್ಟ್ಯಾಂಡು karnataka ದಲ್ಲಿ ಸ್ವಲ್ಪ ಡಿಫ್ರೆಂಟಲ್ಲೇ ಕಟ್ಟಿದ್ದಾರೆ. ರೀಸೆಂಟ್ಲಿ ಒಂದು 1 ಇಯರ್ ಆಯ್ತು ಈ bus ಸ್ಟ್ಯಾಂಡ್ ರೆಡಿಯಾಗಿ. ನೋಡಿ ಇದೆಲ್ಲ ಇದು ಕುಷ್ಟಗಿ ಬಸ್ ಸ್ಟ್ಯಾಂಡ್, ಹೊಸ bus ಸ್ಟ್ಯಾಂಡ್ ಇದು.
ಸ್ವಾತಂತ್ರ್ಯ ನಮ್ಮ ಹೆಮ್ಮೆ, ನಮ್ಮ ಜವಾಬ್ದಾರಿ. karnataka ದ ಪ್ರತಿಯೊಬ್ಬ
ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಒಂದು ಕುಷ್ಟಗಿ ಗೋತಗಿ ಕುಷ್ಟಗಿ ಅಂತ ಗ್ರಾಮಾಂತರ ಸಾರಿಗೆ ಇದು. BS3 ಗಾಡಿ ನೋಡಿ, ಕೊಪ್ಪಳ ವಿಭಾಗ, ಕುಷ್ಟಗಿ ಡಿಪೋ, ಐಚರ್ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಹಿಂದೆ ಎರಡು ಗಾಡಿ ಇದೆ ಇನ್ನು, ಅವು ಯಾವ ನೋಡೋಣ. ಫಸ್ಟ್ ನೋಡಿ ಮುಂದೆ ಕಾಣಿಸ್ತಾ ಇರೋದು ಕುಷ್ಟಗಿ ಸಿಂಧನೂರು ಕುಷ್ಟಗಿ ಗಾಡಿ ನೋಡಿ. ಕುಷ್ಟಗಿ ಡಿಪೋ ಅಂತ ಅಪಡ ಆಗುತ್ತೆ. BS3 ಗಾಡಿ ಇದನ್ನು. ಕುಷ್ಟಗಿ ತಾವರೆಗೆರೆ ಸಿಂಧನೂರು ಗಾಡಿ. ಹಿಂದೆ ಇರೋದು ಗಾಡಿ ಒಂದು ಕುಷ್ಟಗಿ ಡಿಪೋನೇ ಇದೆ ಅದನ್ನು. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಗಾಡಿ ನೋಡಿ ಇಲ್ಲಿ ಇರೋದು ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಈ ಗಾಡಿ ಕುಷ್ಟಗಿ ಡಿಪೋ. ಇಲ್ಲಿರೋ ಗಾಡಿ ಬಾದಾಮಿ ಗಾಡಿ, ಈ ಕಡೆದು ಸಿಂದಗಿ ಗಾಡಿ. ಮಳೆ ಸ್ವಲ್ಪ ಜೋರಿದೆ ಫುಲ್ಲು. ಫ್ರೆಂಡ್ಸ್ ನೋಡಿ ಜಸ್ಟ್ ಗಾಡಿ ಬರ್ತಾ ಇದೆ ಇವಾಗ. ವಿಜಯಪುರ ಕೊಪ್ಪಳ ಗಾಡಿ ನೋಡಿ, ಕೊಪ್ಪಳ ಡಿಪೋ ಅಂತ ಅಪಡ ಆಗುತ್ತಾ. ವಿಜಯಪುರ ಕೊಪ್ಪಳ, ವಿಜಯಪುರ ನಿಡಗುಂದಿ, ಆಲಮಟ್ಟಿ ಪಂಪ್, ಹುನಗುಂದ, ಇಳಕಲ್, ಕುಷ್ಟಗಿ ಕೊಪ್ಪಳ ಗಾಡಿ ನೋಡಿ ಇಲ್ಲಿ ಇರೋದು. BS4 ಗಾಡಿ, ಕುಷ್ಟಗಿ ಕೊಪ್ಪಳ ಇವಾಗ ಕೊಪ್ಪಳ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಬೀದರ್ ಕೊಪ್ಪಳ ಗಾಡಿ, ಕೊಪ್ಪಳ ಡಿಪೋ. ಇದನ್ನು ಬೀದರ್ ಕೊಪ್ಪಳ ಡಿಪೋ ಅಂತ ಅಪಡ ಆಗುತ್ತಾ. ಬೀದರ್ ಕೊಪ್ಪಳ ವಯ ಬಂದ್ಬಿಟ್ಟು ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರಪುರ್, ಲಿಂಗಸೂರ್, ತಾವರಗೆರೆ, ಕುಷ್ಟಗಿ ಕೊಪ್ಪಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬೀದರ್ ಕೊಪ್ಪಳ BS4 ಗಾಡಿ ಇದು. ಫ್ರೆಂಡ್ಸ್ ನೋಡಿ ಇದು ಮುಂದೆ ಕಾಣಿಸ್ತಾ ಇರೋದು ಕುಷ್ಟಗಿ ಡಿಪೋ. ತುಂಬ ದೊಡ್ಡ ಕಂಪೌಂಡ್ ಇದೆ, ಒಳಗಡೆ ಏನು ಕಾಣಿಸೋದಿಲ್ಲ. ಇಲ್ಲ ಬಸ್ ಸ್ಟ್ಯಾಂಡಿಗೆ ಹತ್ತಿರ ಹಿಡಿದೇ ಇರೋದು, ಅಂದರೆ ಕಂಪೌಂಡಲ್ಲಿ ಇರೋದು, bus ಸ್ಟ್ಯಾಂಡ್ ಕಂಪೌಂಡಲ್ಲಿ ಇರೋದು ಕುಷ್ಟಗಿ ಡಿಪೋ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ರಾಯಚೂರು ಯಲಬುರ್ಗಾ ಗಾಡಿ ನೋಡಿ, ಯಲಬುರ್ಗಾ ಡಿಪೋ ಅಂತ ಪಡಾತ. ರಾಯಚೂರು, ಮಾನ್ವಿ, ಸಿಂಧನೂರು, ತಾವರಗೆರೆ, ಕುಷ್ಟಗಿ, ಕೋನ್ಸಾಗರ, ಯಲಬುರ್ಗಾ, ರಾಯಚೂರು ಯಲಬುರ್ಗಾ, ಗಜೇಂದ್ರಗಡ ಹೋಗಲ್ಲ. ಕೊಪ್ಪಳ ವಿಭಾಗ ಯಲಬುರ್ಗಾ ಡಿಪೋ ನೋಡಿ, BS4 ಗಾಡಿ, MG body build ಗಾಡಿ. ಅದಾಗಿ ನೆಕ್ಸ್ಟ್ ಇನ್ನೊಂದು ಗಾಡಿ ಬರ್ತದೆ, BS6 ಗಾಡಿ ಇದು, ಕುಷ್ಟಗಿ ಡಿಪೋನ ಇದನ್ನು. ಬದಾಮಿ ಕುಷ್ಟಗಿ ಗಾಡಿ ನೋಡಿ ಇಲ್ಲಿ ಬರ್ತಾರೆ ನೋಡಿ. ಬದಾಮಿ, ಬೇವೂರು, ನಿಲೋಗಲ್, ಕಾತರ್ಕಿ ಹನುಮಸಾಗರ ಕುಷ್ಟಗಿ ಇಲ್ಲಿ ಕಾಣಿಸ್ತಾ ಇರೋದು. ಬದಾಮಿ ಕುಷ್ಟಗಿ ಗ್ರಾಮಾಂತರ ಸಾರಿಗೆ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ BS6 ಗಾಡಿ. ಕುಷ್ಟಗಿ ಡಿಪೋ ಒಂದು ಅಪಾಡ ಫ್ರೆಂಡ್ಸ್ ಗಾಡಿ. ಮತ್ತೆ ಮುಂದೆ ಬರ್ತಾ ಇದೆ ಮತ್ತೊಂದು ಗಾಡಿ. ಲೈಟಾಗಿ ಮಳೆ ಬೇರೆ ಇದೆ ನೋಡಿ. ಇವಾಗ ಇಲ್ಲಿ ಹೋಗ್ತಾರೆ ಬದಾಮಿ ಗಾಡಿ, ಇದನ್ನು ಬದಾಮಿ ರಾಮದುರ್ಗ ಗಾಡಿ ಹೋಗ್ತಾ ಇದೆ, ಮೂವ್ ಆಗ್ತಿದೆ ಗಾಡಿ ಆಲ್ರೆಡಿ. ಸಿಂಧನೂರು ರಾಮದುರ್ಗ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ನ್ಯೂ ರೂಟ್ ಫ್ರೆಂಡ್ಸ್ ಗಾಡಿ ಅದು. ಒಂದು 2-3 ಮಂತ್ ಆಗಿದೆ ಸ್ಟಾರ್ಟ್ ಆಗಿ. ಸಿಂಧನೂರು ರಾಮದುರ್ಗ. ಮುಂದೆ ಕಾಣಿಸ್ತಾ ಇರೋದು ಕುಷ್ಟಗಿ ಹನುಮಸಾಗರ ಗಾಡಿ ಇಲ್ಲಿ ಬಂದಿರೋದು ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಇದು BS3 ಗಾಡಿನೇ, ಐಚರ್ ಗಾಡಿ. ಕುಷ್ಟಗಿ ಹನುಮಸಾಗರ ಕುಷ್ಟಗಿ ಡಿಪೋ. ಇಲ್ಲಿ ಬಂದಿರೋ ಗಾಡಿ ಬಂದು ಜಸ್ಟ್ ಈಗ ಹಾಕಿದ್ರೆ ಪಾಯಿಂಟಿಗೆ ಹಾಕಿರೋ ಗಾಡಿ ಇದು ಸಿನ್ನೂರು ಕುಷ್ಟಗಿ ಗಾಡಿ ನೋಡಿ. ಸಿನ್ನೂರು ತಾವರಗೇರಿ ಕುಷ್ಟಗಿ ಗಾಡಿ ಇಲ್ಲಿರೋ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಹರಿಹರ ವಿಜಯಪುರ ಗಾಡಿ ನೋಡಿ. ಇದು ಹರಪನಹಳ್ಳಿ ಡಿಪೋ ಇಂದ ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು. ಹರಿಹರ ವಿಜಯಪುರ ಗಾಡಿ. ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ಹೊಸಪೇಟೆ ವಿಭಾಗ ಹರಪನಹಳ್ಳಿ ಡಿಪೋ ನೋಡಿ. ಹರಪನಹಳ್ಳಿ ಡಿಪೋ ಇಂದ ಆಪಡತ್ತ ಬಂದಿರೋ ಗಾಡಿ BS4 ಗಾಡಿ ಇದು ಫ್ರೆಂಡ್ಸ್. ಇದು ಫಸ್ಟು ರಾಯಚೂರು ಡಿಪೋದ, ರಾಯಚೂರು ಡಿವಿಷನ್ನು ಮಾನ್ವಿ ಡಿಪೋಗಿತ್ತು ಗಾಡಿ ಇದು. ಹರಪನಹಳ್ಳಿ ಡಿಪೋ ಫಸ್ಟ್ KSRTCಯಿಂದ ಕಲ್ಯಾಣ ಕರ್ನಾಟಕ ಟ್ರಾನ್ಸ್ಫರ್ ಆಗಿಂದ ಆವಾಗ ಈ ಗಾಡಿ ಮಾನ್ವಿ ಡಿಪೋದಿಂದ ಹರಪನಹಳ್ಳಿ ಡಿಪೋಗೆ ಟ್ರಾನ್ಸ್ಫರ್ ಆಗಿರೋ ಗಾಡಿ ನೋಡಿ ಇದು. ಇಲ್ಲಿರೋದು ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬದಾಮಿ ಗಾಡಿ, ಕುಷ್ಟಗಿ ಬದಾಮಿ ಗಾಡಿ, ಕುಷ್ಟಗಿ ಹನುಮಸಾಗರ ಬದಾಮಿ ಗಾಡಿ. ಇದು ಹರಿಹರ ವಿಜಯಪುರ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು BS3 ಗಾಡಿ, ಗ್ರಾಮಾಂತರ ಸಾರಿಗೆ ಅದು. ಜಸ್ಟ್ ಈಗ ಬಂದಿರೋ ಗಾಡಿ, ಪಾಯಿಂಟ್ ಆಗ್ತದೆ ನನ್ನ ಗಾಡಿ. ಕುಷ್ಟಗಿ ವಿಲೇಜ್ ಗಾಡಿ ಅದು ನೋಡ್ಕೊಂಡು ಹೋಗೋಣ. ಆಮೇಲೆ ಇಲ್ಲೊಂದು ಗಾಡಿ ಮುಂದೆ ಬರ್ತಾ ಇದೆ ಗಾಡಿ, ಸಿಂಧನೂರು ಗಾಡಿ ನೋಡಿ. ಗಾಡಿ ಬಂದ್ಬಿಟ್ಟು ವಿಜಯಪುರ ಸಿಂಧನೂರು ಗಾಡಿ ಬರ್ತಾ ಇರೋದು. ಸಿಂಧನೂರು ಡಿಪೋ ಇಂದ ಪಡತ್ ಫ್ರೆಂಡ್ಸ್ ಗಾಡಿ ಇದು. ವಿಜಯಪುರ, ಆಲಮಟ್ಟಿ, ನಿಡಗುಂದಿ, ಆಲಮಟ್ಟಿ ಪಂಪ್, ಇಳಕಲ್, ಹುನಗುಂದ, ಇಳಕಲ್, ಕುಷ್ಟಗಿ, ತಾವರಗೇರಿ, ಸಿಂಧನೂರು ಗಾಡಿ ನೋಡಿ. BS4 ಗಾಡಿ ಇದು ಹೋಗ್ತಾರೆ ಜಸ್ಟ್ ಈಗ ಬಂದಿರೋ ಗಾಡಿ. ಸಿಂಧನೂರು ವಿಜಯಪುರ ಗಾಡಿ. ಎರಡು ಗಾಡಿ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಸಿಂಧನೂರು ಡಿಪೋಯಿಂದ. ಒಂದು ಗಾಡಿ ಬಿಜಾಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ. ಮೂರು ಗಾಡಿ ಟೋಟಲು ಸಿಂಧನೂರಿಂದ ವಯಾ ಕುಷ್ಟಗಿಯಿಂದ ಬಿಜಾಪುರ ಹೋಗೋದು. ಎರಡು ಗಾಡಿ ಸಿಂಧನೂರು ಡಿಪೋ, ಒಂದು ಗಾಡಿ ವಿಜಯಪುರ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಅದು ಮುಂದೆ ಬಂದಿದೆ ಇವಾಗ. ಇದು ಗ್ರಾಮಾಂತರ ಸಾರಿಗೆ ಎಲ್ಲಿ ಅಂತ ನೋಡೋಣ. ಎಷ್ಟು ಬಂದಿರೋ ಗಾಡಿ ಫಸ್ಟ್ ನೋಡಿ. ಗ್ರಾಮಾಂತರ ಕ್ಯಾದಿಗಿ ಗುಂಪಿ ದೋಟ್ಯಾಳ್ ಬಿಜ್ಕಲ್ ಗಾಡಿ ನೋಡಿ ಇದು ಗಾಡಿ. ಕ್ಯಾದಿಗುಂಪಿ ದೋಟ್ಯಾಳ್ ಬಿಜ್ಕಲ್ ಅಂತ ಹೇಳಿ ಕುಷ್ಟಗಿಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಕುಷ್ಟಗಿ ಡಿಪೋ ಗಾಡಿನ ವಯಾ ಕೊಡಗಲಿ ಟಕಳಿಕೆ ನೋಡಿ ಹೋಗ್ತದೆ. ಫಸ್ಟ್ ನೋಡಿ ಇಲ್ಲಿ ಬಂದ ವಿಜಯಪುರ ಸಿಂಧನೂರು ಗಾಡಿ. ವಿಜಯಪುರ ಆಲಮಟ್ಟಿ, ನಿಡಗುಂದಿ, ಆಲಮಟ್ಟಿ ಪಂಪ್, ಹುನಗುಂದ, ಇಳಕಲ್, ಕುಷ್ಟಗಿ, ತಾವರಗೇರಿ, ಸಿಂಧನೂರು ಗಾಡಿ ಬಂದಿರೋದು. ಪಕ್ಕದಲ್ಲಿರೋ ಗಾಡಿ ಬಂದು ಗ್ರಾಮಾಂತರ ಸಾರಿಗೆ ಅದು ಕುಷ್ಟಗಿ ತಾವರಗೇರಿ ಗಾಡಿ.
ಆಮೇಲೆ ಈಗ ಮತ್ತೊಂದು ಗಾಡಿ ಬಂದಿದೆ, ಸಂಡೂರು ಗಾಡಿ ಬಂದಿದೆ. ಇದು ವಿಜಯಪುರ ಸಂಡೂರು ಗಾಡಿನೇ ಮುಂದೆ ಬಂದಿರೋ ಗಾಡಿ. ತಾಳಿಕೋಟೆ ಸಂಡೂರು ನೋಡಿ, ಎರಡಕ್ಕೆ ಒಂದು ಗಾಡಿ ಬಂದಿರೋದು. ನೋಡೋಣ ಯಾವ ಗಾಡಿ ಅಂತ ಮುಂದೆ ಹೋಗೋಣ. ಫ್ರೆಂಡ್ಸ್ ನೋಡಿ, ತಾಳಿಕೋಟೆ ಸಂಡೂರು ಗಾಡಿ ಇದು. ತಾಳಿಕೋಟೆ, ಮುದ್ದೇಬಿಹಾಳ್, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಸಂಡೂರು ಗಾಡಿ ನೋಡಿ. ಬಳ್ಳಾರಿ ಇವಾಗ ಸಂಡೂರು ಡಿಪೋ ಗಾಡಿ, BS6 ಗಾಡಿ ನೋಡಿ. ತಾಳಿಕೋಟೆ ಸಂಡೂರು ಗಾಡಿ ಲೇಟ್ ಆಗಿದೆ. ಇದು ಅರ್ಲಿ ಮಾರ್ನಿಂಗ್ ಹೋಗ್ಬೇಕು ಗಾಡಿ, ಈಗ ಹೋಗ್ತಾ ಇದೆ. ಮೋಸ್ಟ್ಲಿ ಎಲ್ಲರ ಗಾಡಿ ಏನಾರು ಪ್ರಾಬ್ಲಮ್ ಆಗಿರಬೇಕು, ಈಗ ಮೂವ್ ಆಗ್ತಾ ಇದೆ ನೋಡಿ. ತಾಳಿಕೋಟೆ ಸಂಡೂರು ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೆ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋನ ಸಿಗೋಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Friends ನೋಡಿ, ಇಲ್ಲಿ ಬಂದರೆ ಗಾಡಿ ಬಂದ್ಬಿಟ್ಟು ಹರಿಹರ ಡಿಪೋ ಇಂದ ಅಪಾಡ ಆಗುತ್ತಾ. ದಾವಣಗೆರೆ ವಿಭಾಗ ಹರಿಹರ ಡಿಪೋ, ಹರಿಹರ ಹೊಸಪೇಟೆ ವಿಜಯಪುರ ಗಾಡಿ ಇದು. ಮೋಸ್ಟ್ಲಿ ಗಾಡಿ ಅಂದ್ರೆ ಪ್ರಾಬ್ಲಮ್ ಆಗಿರ್ಬೇಕು, ಡಿಪೋದಿಂದ ಈಗ ಜಸ್ಟ್ ಈಗ ಬರ್ತಾ ಇದೆ ಗಾಡಿ. ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ದಾವಣಗೆರೆ ವಿಭಾಗ ಹರಿಹರ ಡಿಪೋ ನೋಡಿ ಗಾಡಿ. ಈಗ ಬಂದ ಹರಿಹರ ವಿಜಯಪುರ ಗಾಡಿ. ಅದು ನೋಡಿ, ಇಲ್ಲೊಂದು BS2 ಗಾಡಿ ನೋಡಿ. ಇದು ಕುಷ್ಟಗಿ ಕಂದುಕೂರು ಕುಷ್ಟಗಿ ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು ಓಡ್ತಾ ಇರೋದು. BS2 ನೋಡಿ, ಕುಷ್ಟಗಿ ಡಿಪೋದಿಂದ ಇದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ರೇರ್ ಇಂಥವು. ಕೊಪ್ಪಳ ವಿಭಾಗ ಕುಷ್ಟಗಿ ಡಿಪೋ ನೋಡಿ, ಕುಷ್ಟಗಿ ಕಂದುಕೂರು ಕುಷ್ಟಗಿ ಕಾಣಿಸ್ತಾ ಇರೋದು. ಫಸ್ಟ್ ನೋಡಿ, ಇಲ್ಲೊಂದು ಗಾಡಿ ಇರೋದು ದೋಟ್ಯಾಳು ಮುದೇನೂರು ತಾವರಗೆರೆ ಗಾಡಿ ಅಂತ ಗ್ರಾಮಾಂತರ ಸಾರಿಗೆ ಕುಷ್ಟಗಿ ಡಿಪೋ ಅಂತ ಅಪಾಡ ಆಗುತ್ತಾ. ದೋಟ್ಯಾಳು ಮುದೇನೂರು ತಾವರಗೆರೆ ಗಾಡಿ ನೋಡಿ, ಇಲ್ಲಿ ಮುಂದೆ ಇರೋ ಗಾಡಿ. 4:20 ಟೈಮು, ಈ ಟೈಮಲ್ಲಿ ಬಂದಿರೋದು ಹತ್ತಣಿ ಉಜ್ಜಯಿನಿ ಗಾಡಿ ನೋಡಿ ಇದು. ಹತ್ತಣಿ, ತಿಕೋಟ, ವಿಜಯಪುರ, ನಿಡಗುಂದಿ, ಆಲಮಟ್ಟಿ ಪಂಪ್, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಉಜ್ಜಯಿನಿ ಗಾಡಿ ನೋಡಿ. ಹತ್ತಣಿ ಡಿಪೋಯಿಂದ ಅಪಾಡ ಅಂತ ಫ್ರೆಂಡ್ಸ್ ಗಾಡಿ ಇದು. ಹತ್ತಣಿ ಉಜ್ಜಯಿನಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು. ಜಸ್ಟ್ ಈಗ ಬಂದಿರೋ ಗಾಡಿ BS4 ಗಾಡಿ, MG body build ಗಾಡಿ ನೋಡಿ, ಹತ್ತಣಿ ಉಜ್ಜಯಿನಿ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಕಂಪ್ಲಿ ಬದಾಮಿ ಗಾಡಿ ನೋಡಿ ಇದು. ಬದಾಮಿ ಡಿಪೋಯಿಂದ ಅಪಾಡ ಆಗುತ್ತೆ. ಕಂಪ್ಲಿ ಬದಾಮಿ, ಕಂಪ್ಲಿ, ಗಂಗಾವತಿ, ತಾವರಗೆರೆ, ಕುಷ್ಟಗಿ, ಹನುಮಸಾಗರ, ನಿಲಗಲ್, ಬದಾಮಿ ಗಾಡಿ ನೋಡಿ. ಬದಾಮಿ ಡಿಪೋ, ಬಾಗಲಕೋಟೆ ಇವಾಗ ಬದಾಮಿ ಡಿಪೋ ನೋಡಿ. ಕಂಪ್ಲಿ ಬದಾಮಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಕಂಪ್ಲಿ ಬದಾಮಿ ಗಾಡಿ, BS4 ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ನೋಡಿ, ಹುಬ್ಬಳ್ಳಿ ಸಿಂಧನೂರು ಗಾಡಿ ಇದು. ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಸಿಂಧನೂರು ಗಾಡಿ ನೋಡಿ. ರಾಯಚೂರು ವಿಭಾಗ ಸಿಂಧನೂರು ಡಿಪೋ, BS3 ಗಾಡಿ ಇದು. ಹುಬ್ಬಳ್ಳಿ ಸಿಂಧನೂರು, ಸಿಂಧನೂರು ಡಿಪೋ ಇಂದ ಅಪಾಡತ್ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋದು ಕುಷ್ಟಗಿ ಗಂಗಾವತಿ ಕುಷ್ಟಗಿ ಗಾಡಿ, ಕುಷ್ಟಗಿ ತಾವರಗೆರೆ ಗಂಗಾವತಿ ಕುಷ್ಟಗಿ ಗಾಡಿ, ಕುಷ್ಟಗಿ ಡಿಪೋ ಅಂತ ಅಪಾಡತ್ತ ಫ್ರೆಂಡ್ಸ್ ಗಾಡಿ ಇದು. ಕುಷ್ಟಗಿ ಗಂಗಾವತಿ ಕುಷ್ಟಗಿ. ಇವಾಗ ಬೋರ್ಡ್ ರಿಮೂವ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಬೋರ್ಡ್ ತೆಗೆದು ಯಾವುದೋ ಗ್ರಾಮದ ಸಲ ಆಗ್ತಾರೆ ನೋಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಉಜ್ಜಯಿನಿ ಗಾಡಿ, ಅಥಣಿ ಉಜ್ಜಯಿನಿ ಗಾಡಿ. ಅದಾಗಿ ನೀವು ನೋಡಿ ಬಂದು ಇವಾಗ ಗ್ರಾಮಾಂತರ ಬೋರ್ಡ್ ಹಾಕಿದ್ದಾರೆ. ಇವಾಗ ಕುಷ್ಟಗಿ ಬನ್ನಿಗೋಳು ಕುಷ್ಟಗಿ ನೋಡಿ ಬೋರ್ಡ್ ಹಾಕಿದ್ದಾರೆ. ಇವಾಗ ಬೋರ್ಡ್ ಗಂಗಾವತಿಯಿಂದ ಬಂದು ಬೋರ್ಡ್ ತೆಗೆದು ಕಸಿ ಇವಾಗ ಚೇಂಜ್ ಮಾಡ್ತಾರೆ. ಇಲ್ಲಿಂದ ಬಂದಿರೋ ಗಾಡಿನೂ ಇದನ್ನು ಸಿಂಧನೂರಿಂದ ಬಂದಿರೋ ಗಾಡಿ, ಇದನ್ನು ಇವಾಗ ಗ್ರಾಮಾಂತರ ವರ್ಷಕ್ಕೆ ಬೋರ್ಡ್ ರಿಮೂವ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್ ಗಾಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಇದನ್ನು.
ಫ್ರೆಂಡ್ಸ್, ಇಲ್ಲೇ ಗಾಡಿ ನೋಡಿ, ಜಸ್ಟ್ ಈಗ ನಾ ತಡರೈತೆ ಗಾಡಿ ಬಂದಿರೋದು. ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಗಾಡಿ ನೋಡಿ. ಗ್ರಾಮ ಇದು ಕುಷ್ಟಗಿ ಡಿಪೋ ಒಂದು ಆಪರೇಟ್ ಆಗುತ್ತೆ. ನಾನ್ ಸ್ಟಾಪ್ ಗಾಡಿ ನೋಡಿ. ಕುಷ್ಟಗಿ ಕೊಪ್ಪಳ ಕುಷ್ಟಗಿ, ಕುಷ್ಟಗಿ ಡಿಪೋ BS6 ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಫ್ರೆಂಡ್ಸ್, ಇಲ್ಲಿ ಬಂದಿರೋ ಗಾಡಿ ಗಜೇಂದ್ರಗಡ ಕುಷ್ಟಗಿ ಗಜೇಂದ್ರಗಡ ಗಾಡಿ. ಕುಷ್ಟಗಿ ಗಜೇಂದ್ರಗಡ ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ. ವಾಯು ಕರ್ನಾಟಕ ಸಾರಿಗೆ ಸಂಸ್ಥೆ, ಗದಗ ವಿಭಾಗ, ಗಜೇಂದ್ರಗಡ ಡಿಪೋ ನೋಡಿ. BS3 ಗಾಡಿ ಇದು. ಗಜೇಂದ್ರಗಡ ಕುಷ್ಟಗಿ ಗಜೇಂದ್ರಗಡ ನೋಡಿ. ಈಗ ಒಂದು 2 ನಿಮಿಷ ಆಯಿತು ಬಂದು ಗಾಡಿ.